ಸ್ಟಾರ್ಟ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಅಮ್ಜದ್ ಖಾನ್ ಅಂತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಕ್ಷೇತ್ರ ಗೌನಪಲ್ಲಿ ಪಂಚಾಯತಿಯ ಗ್ರಾಮಸ್ಥನಾಗಿದ್ದೇನೆ. ಈ ನಮ್ಮ ಗೌನಪಲ್ಲಿ ಗ್ರಾಮ ಪಂಚಾಯತಿ ಕರ್ನಾಟಕದ ರಾಜ್ಯದ ಭಾಳಷ್ಟು ಒಂದು ಗಡಿ ಭಾಗದಲ್ಲಿ ಅಂಚಿನಲ್ಲಿದೆ ನಮ್ಮ ಗ್ರಾಮ ಪಂಚಾಯತಿ. ಸರಿಸುಮಾರು 20,000 ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳಿಂದ ಬಹಳ ವಂಚಿತರಾಗಿದ್ದಾರೆ ನಮ್ಮ ಗ್ರಾಮಸ್ಥರು. ಏನಿದಿನ ಚರಂಡಿ, ಒಳಚರಂಡಿ ವಿಚಾರ ಆಗಿರ್ಬೋದು, ರಸ್ತೆ ದೀಪ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಕಸ ವಿಲೇವಾರಿ ಆಗಿರ್ಬೋದು, ನೀರಿನ ಸಮರ್ಪಕ ನಿರ್ವಹಣೆ ಆಗಿರ್ಬೋದು, ಬಹಳಷ್ಟು ವಿಚಾರಗಳಿಂದ ಗ್ರಾಮಸ್ಥರು ಬಹಳಷ್ಟು ನರಕಯಾತನವನ್ನು ಅನುಭವಿಸ್ತಾ ಇದ್ದಾರೆ. ಕಾರಣ ಏನಂದರೆ ಜನಸಂಖ್ಯೆ ಜಾಸ್ತಿ ಇದೆ. ಎರಡು ಬಾರಿ ಪಾದಯಾತ್ರೆ ಮಾಡಿದ್ದೀವಿ ನಾವು. ನಮ್ಮ ಗ್ರಾಮ ಪಂಚಾಯತಿಯನ್ನು ಮೇಲ್ದರ್ಜೆಗೇರಿಸಬೇಕು ಅಂತ ಗ್ರಾಮಸ್ಥರ ಎಲ್ಲರ ಸಹಕಾರ ಬೆಂಬಲದಿಂದ ಎರಡು ಬಾರಿ ಪಾದಯಾತ್ರೆ ಮಾಡಿ ಅಲ್ಲಿ ಅಬ್ದುಲ್ ರೆಹಮಾನ್ ಸಾಹೇಬರಿಗೆ, ಪೌರಾಡಳಿತ ಸಚಿವರಿಗೆ, ನಮ್ಮ ಶಾಸಕರಾದ GK Venkateshwara Reddy ಅಣ್ಣ ಅವರ ಮುಖಾಂತರ ಎರಡು ಬಾರಿ ಗ್ರಾಮಸ್ಥರ ಎಲ್ಲರ ಸಮ್ಮುಖದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ನಮ್ಮ ಹತ್ತಿರದಲ್ಲೇ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ಚೀನಾ ಒಂದು ಚಿಂತಾಮಣಿ ಕ್ಷೇತ್ರದ ಕೈವಾರವನ್ನು ಗ್ರಾಮ ಪಂಚಾಯಿತಿಗೆ ಮಾಡಿ ಇದನ್ನ ನಮ್ಮ ಗ್ರಾಮ ಪಂಚಾಯಿತಿಯನ್ನು ನಿರ್ಲಕ್ಷ್ಯ ಮಾಡ್ತಾ ಇರೋದು ಬಹಳಷ್ಟು ಬೇಸರವನ್ನು ತರ್ತಾ ಇದೆ. ಈ ದಿನ ಪ್ರತಿಯೊಬ್ಬರಿಗೂ ಸಂವಿಧಾನದಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಹಕ್ಕನ್ನು ಅವರಿಗೆ ದೊರೆಯಲು ಸಂವಿಧಾನದ ಒಂದು ಕಾನೂನಿನ ರೂಪಿಯಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಒಂದು ತಮ್ಮ ಹಕ್ಕನ್ನು ಪಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಮ್ಮ ಗ್ರಾಮಸ್ಥರು ಬಹಳಷ್ಟು ತಮ್ಮ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ. ಅದನ್ನು ಸರ್ಕಾರದ ಗಮನಕ್ಕೆ ತರಲು ನಾನು ಮೂರನೇ ಬಾರಿ ಪಾದಯಾತ್ರೆಯನ್ನು ಗ್ರಾಮಸ್ಥರ ಎಲ್ಲರ ಸಹಕಾರ ಬೆಂಬಲದಿಂದ ನಾನು ಈ ದಿನ ಮೂರನೇ ಬಾರಿ ಪಾದಯಾತ್ರೆ ಮಾಡ್ತಾ ಇದ್ದೇನೆ. ಕಳಕಳಿಯಾಗಿ ಮನವಿ ಮಾಡಿಕೊಳ್ಳೋದು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಕ್ಕೆ ಏನಂದ್ರೆ, ನಮ್ಮ ಗ್ರಾಮಸ್ಥರ ಬಗ್ಗೆ ಕರುಣೆಯನ್ನು ತೋರಿಸಿ, ಕಳಕಳಿಯನ್ನು ತೋರಿಸಿ, ತಾವು ನಾವು ಎಲ್ಲರಿಗೂ ಮೂಲಭೂತ ಸೌಕರ್ಯಗಳು ದೊರೆಯುವಂತೆ ತಾವೆಲ್ಲೂ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಂತ ಗ್ರಾಮಸ್ಥರ ಎಲ್ಲರ ಪರವಾಗಿ ನಾನು ಕೈ ಮುಗಿದು ತಮ್ಮಲ್ಲಿ ನಾನು ಪ್ರಾರ್ಥನೆ ಮತ್ತು ಬೇಡಿಕೆಯನ್ನು, ವಿನಂತಿಯನ್ನು ಮಾಡಿಕೊಳ್ತೇನೆ. ಜೈ ಹಿಂದ್, ನಮಸ್ಕಾರ.
ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿರೋ ಪಾದಯಾತ್ರೆ?
ನಾನು ಗೌನಪಲ್ಲಿ ಗ್ರಾಮ ಪಂಚಾಯತಿಯಿಂದ ಈ ಬಾರಿ ನಾನು ಗಡಿ ಭಾಗದಿಂದ ಮಾಡಿದ್ದೀನಿ. ಗೌನಪಲ್ಲಿಯಿಂದ ಒಂದು 5 ಕಿಲೋಮೀಟರ್ ಅಂಚಿನಲ್ಲಿ ಒಂದು ನಮ್ಮ ಕರ್ನಾಟಕ ರಾಜ್ಯದ ಗಡಿ ಭಾಗ ಇದೆ. ಆ ಗಡಿ ಭಾಗದಿಂದ ಈ ಬಾರಿ ನಾನು ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೆ.
ಎಷ್ಟು ದಿವಸ ಆಯಿತು ಸ್ಟಾರ್ಟ್ ಮಾಡಿ?
ಇದು ನಾನು 20ನೇ ತಾರೀಕು ನಾನು ಪಾದಯಾತ್ರೆಯನ್ನು ಗುರುವಾರ ದಿವಸ ಪ್ರಾರಂಭ ಮಾಡಿದ್ದೇನೆ ನಾನು. ಇದು 4ನೇ ದಿನದ ಪಾದಯಾತ್ರೆ. ಈಗ ನಾನು ಮಧುಗಿರಿ ಪಟ್ಟಣಕ್ಕೆ ಬಂದು ತಲುಪಿದ್ದೇನೆ ನಾನೀಗ.
ನೆಕ್ಸ್ಟ್ ಇಲ್ಲಿಂದ?
ಏನ್ ಸರ್?
ಇಲ್ಲಿಂದ ಮುಂದಕ್ಕೆ?
ಇಲ್ಲಿಂದ ಮುಂದಕ್ಕೆ ಶಿರಾ ಹೋಗಿ ತಲುಪಬೇಕು, ಬೆಳಗಾವಿ ಗಂಟ ಹೋಗಬೇಕು. ಪ್ರತಿದಿನ 35ರಿಂದ 40 ಕಿಲೋಮೀಟರ್ಸ್ ಪಾದಯಾತ್ರೆಯನ್ನು ಮಾಡಬೇಕು ಅನ್ನೋ ಒಂದು ಇದು ನಾನು ಹಮ್ಮಿಕೊಂಡಿದ್ದೇನೆ.